Welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ನಾನು ಇಲ್ಲಿ ಹಲಸಿನಕಾಯಿ ಎಳೆದು, ಇದು ಹಣ್ಣೇನಲ್ಲ, ಎಳೆದು ಹಲಸಿನಕಾಯಿ ತೊಗೊಂಡಿದ್ದೀನಿ. ಸೊ ಇದನ್ನು ನಾನೀಗ ವಡೆ ಮಾಡ್ತಾಯಿದ್ದೀನಿ. ಸೊ ಹಲಸಿನಕಾಯಿ ವಡೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಸ್ಪೆಷಲ್ ಆಗಿರುತ್ತೆ. ಯಾರು ಇಲ್ಲಿವರೆಗೂ ಟ್ರೈ ಮಾಡಿರಲ್ಲ, ಆಲ್ಮೋಸ್ಟ್ ಟ್ರೈ ಮಾಡಿ ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ನಾವು ಇದನ್ನು ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ವಿಡಿಯೋ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಈಗ ನೋಡಿ, ಇದನ್ನು ಕಟ್ ಮಾಡ್ಕೊಳ್ಳೋಣ. ನಾವು ಈ ರೀತಿ ಲೇಯರ್ ಲೇಯರ್ ಕಟ್ ಮಾಡಿಕೊಂಡು ನೀಟಾಗಿ ನಾವು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಸ್ವಲ್ಪ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಳೋಣ. ಸಿಪ್ಪೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಹಾಗೆ ನಾವು ಅದ್ರ ಮೇಲೆ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಸರ್ಕಲಾಗಿ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಕಟ್ ಮಾಡಿಕೊಂಡು ಒಂದು ನ್ಯೂಸ್ ಪೇಪರ್ ಮೇಲಾದರೂ ಹಾಕ್ಕೊಂಡು ಕಟ್ ಮಾಡಿ, ಇಲ್ಲಾಂದರೆ ಈ ರೀತಿ ಸ್ಲ್ಯಾಬ್ ಮೇಲಾದರೂ ಕಟ್ ಮಾಡಿ. ಹಾಗೆ ನಾವು ಕಟ್ ಮಾಡೋದ್ರ ಮೇಲೆ ಈ ವುಡ್ದಾಗಲಿ ಅಥವಾ ಪ್ಲಾಸ್ಟಿಕ್ದು ಅಥವಾ ಟಪ್ಪರ್ ವೇರೋ ಆ ರೀತಿ ಯಾವ್ದಾದ್ರು ಕಟಿಂಗ್ ಬೋರ್ಡ್ ಮೇಲೆ ಕಟ್ ಮಾಡಿದ್ರೆ ಇದು ಕಲೆ ಆಗಿಬಿಡುತ್ತೆ, ಅದು ಬೇಗ ಹೋಗೋದೇ ಇಲ್ಲ. ಸೊ ನೀವು ಹೀಗೆ ಸ್ಲ್ಯಾಬ್ ಮೇಲೆ ಇಟ್ಕೊಂಡು ಇಲ್ಲ ನ್ಯೂಸ್ ಪೇಪರ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡ್ರು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಮೇಲೆ ಇರೋ ಲೇಯರ್ ನೀಟಾಗಿ ತೆಕ್ಕೊಂಬಿಡೋಣ. ಈ ರೀತಿ ಕಟ್ ಮಾಡಿಕೊಂಡು ನಾವು ಹಾಗೇ ಬೇಗ ಬೇಗ ಅದನ್ನು ನೀರಿಗೆ ಹಾಕ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾ ಇರುತ್ತೆ. ಸೊ ನಾನು ಈ ರೀತಿ ಎರಡೆರಡು ಪೀಸಾಗಿ ಇಲ್ಲ ನಾಲ್ಕು ನಾಲ್ಕು ಪೀಸಾಗಿ ಮಾಡಿಕೊಂಡು ನೀರಿಗೆ ಹಾಕ್ಕೊಳ್ಳೋಣ. ಆಗ ನಮಗೆ ಬೇಯಿಸೋದಕ್ಕೂ ಈಸಿ ಆಗುತ್ತೆ. ಬೆಂದ ಮೇಲೂ ನಾವು ಮಧ್ಯದಲ್ಲಿರೋ ದಿಂಡನ್ನು ಬೇಕಾದರೆ ತೆಗಿಬೋದು, ಇಲ್ಲ ಅಂದರೆ ಸೇರಿಸ್ಕೋಬೋದು. ನಾನಿಲ್ಲಿ ಹೀಗೆ ನೀರಿಗೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಾನು ಒಂದ್ಸರಿ ವಾಶ್ ಮಾಡಿಕೊಂಡು ಈ ರೀತಿ ಮತ್ತೆ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಬಾಯ್ಲ್ ಮಾಡ್ಕೊಳ್ಳೋಕೆ ಇಡೋಣ. ಈಗ ಸ್ಟೌವ್ನ ಆನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು 2 ಡ್ರಾಪ್ ಅಷ್ಟು ಆಯಿಲ್ನ ಹಾಕೋಣ, ಒಂದು ಎರಡೆರಡು ಡ್ರಾಪ್ ಅಷ್ಟು, ಜಾಸ್ತಿ ಏನು ಬೇಡ. ಸೊ ಆಮೇಲೆ ಈಗ ನಾವು ಸ್ವಲ್ಪ ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ಹಾಕ್ಕೋಬೋದು, ಬಟ್ ಇವಾಗ ಸ್ವಲ್ಪ ಆ ಕಾಯಿಗಳಿಗೆ ಸ್ವಲ್ಪ ಅಂಟ್ಕೊಳ್ಳುತ್ತೆ ಸ್ವಲ್ಪ ಸಾಲ್ಟ್ ಹಾಕೋದ್ರಿಂದ. ಈಗ ಒಂದ್ಸರಿ ಎಲ್ಲ ಕರೆಕ್ಟಾಗಿದೆ. ಸ್ವಲ್ಪ ನೀರು ಕಮ್ಮಿನೇ ಇಟ್ಕೊಂಡ್ರು ಬೆಂದೋಗ್ಬಿಡುತ್ತೆ ಈ ರೀತಿ. ಈಗ ಕುಕ್ಕರ್ ಕ್ಯಾಪ್ ಹಾಕೋಣ. ಒಂದು ವಿಸಿಲ್ ಹಾಕ್ಸ್ಕೊಂಡ್ರೂ ಸಾಕು.
ನೋಡಿ, ನಾನು ಇಲ್ಲಿ ಒಂದು ದೊಡ್ಡ ಆನಿಯನ್ ತೊಗೊಂಡಿದ್ದೀನಿ, ಹಾಗೆ ಒಂದು 6 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಇದನ್ನು ನಾವು ಸಣ್ಣಗೆ ಕಟ್ ಮಾಡ್ಕೋಬೇಕು, ತೊಳ್ಕೊಂಡು ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಬಾಯಿಗೆ ಸಿಕ್ಕರೂ ಕೂಡ ಖಾರ ಆಗದೆ ಇರೋ ರೀತಿ ಆ ರೀತಿ ಸಣ್ಣ ಕಟ್ ಮಾಡ್ಕೋಬೇಕು. ಆನಿಯನ್ಸ್ ಕೂಡ ಅಷ್ಟೇ ಸ್ವಲ್ಪ ಚಿಕ್ಕ ಸೈಜಲ್ಲಿ ಕಟ್ ಮಾಡ್ಕೋಬೇಕು ನೈಸಾಗಿ. ಹಾಗೆ ನಾನು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ನೆನೆಸೋಣ. ನಮಗೆ ಅದು ಬಾಯ್ಲ್ ಆಗೋಷ್ಟರಲ್ಲಿ ಇದು ನೆಂದಿರುತ್ತೆ, ಅಷ್ಟಿದ್ರೆ ಸಾಕಾಗುತ್ತೆ. ಇದು ಸ್ವಲ್ಪ ನೀರು ಹಾಕಿ ನೆನೆಸಿಡೋಣ. ಈಗ ಒಂದು ವಿಸಿಲ್ ಆಗಿದೆ. ಈಗ ಈರುಳ್ಳಿ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಸೇರಿಸೋಣ. ಹಸಿದಿದ್ರೆ ಹಸಿದು ಹಾಕಿ, ಒಣಗಿರೋದಿದ್ರೆ ಒಣಗಿರೋದು ಪುಡಿ ಮಾಡಿ ಈ ರೀತಿ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಹಾಕ್ಕೊಳ್ಳೋದ್ರಿಂದ. ಹಸಿದಿದ್ರೂ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ನಿಮ್ಮ ಮನೇಲಿ ಒಣಗಿರೋದು ಇಟ್ಟಿರ್ತೀರಲ್ವ ಸ್ಟಾಕ್ ಇಟ್ಟಾಗ, ಸೊ ಆ ಥರ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಹಾಗೆ ನಾವು ನೆನೆಸಿರೋ ಕಡಲೆಬೇಳೆ ಹಾಗೆ ಒಂದು 4 ಇಂಚಷ್ಟು ನಾವು ಶುಂಠಿ ತೊಗೊಂಡಿದ್ದೀನಿ. ಇದನ್ನೆರಡನ್ನು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಇದನ್ನು ಕಟ್ ಮಾಡಿ ಕೂಡ ನೀವು ಸೇರಿಸ್ಕೋಬೋದು ಶುಂಠಿ, ಇಲ್ಲ ಅಂದರೆ ಹಾಗೇನೆ ಮಿಕ್ಸಿಗೆ ಸೇರಿಸ್ಕೊಂಡು ಸುಮ್ಮನೆ ಜಸ್ಟ್ ತರಿ ತರಿ off and off, off and on ಆ ಥರ ಮಾಡಿಕೊಂಡು ಸ್ವಲ್ಪ ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಒಳ್ಳೆ ಫ್ಲೇವರ್ ಬರುತ್ತೆ. ಈ ಸೀಕ್ರೆಟ್ ನೀವು ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ಫ್ಲೇವರ್ ಬರುತ್ತೆ ನಮಗೆ ವಡೆ. ನೋಡಿ, ಈ ರೀತಿ ಒಂದು 2 ಪೀಸ್ ಚಕ್ಕೆನ ನೀವು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಪೌಡರ್ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಈ ಚಕ್ಕೆ ಜೊತೆಯಲ್ಲಿ ನಾವು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಫ್ಲೇವರು ಸೂಪರಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನಷ್ಟು ಅಷ್ಟೇ, ಜಾಸ್ತಿ ಏನು ಬೇಡ. ಇದಿಷ್ಟು ಸ್ವಲ್ಪ ತರಿ ತರಿಯಾಗಿ ನಾವು ರುಬ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಅಜ್ವಾನ ಒಂದೆರಡು ಚಿಟಿಕೆಯಷ್ಟು ಅಜ್ವಾನ ಸೇರಿಸ್ಕೊಳ್ಳೋಣ. ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಹಾಗೆ ಒಳ್ಳೆ ಫ್ಲೇವರ್ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಬಿಳಿ ಎಳ್ಳು ಸೇರಿಸ್ಕೊಳ್ಳೋಣ. ಈ ವಡೆ ಅಂತ ಮಾಡಿದಾಗ ನಾವು ಯಾವುದೇ ರೀತಿ ವಡೆ ಮಾಡಿದಾಗ ಬಿಳಿ ಎಳ್ಳನ್ನು ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದು ಆಯಿಲಲ್ಲಿ ಫ್ರೈ ಆದಾಗ ತುಂಬ ಟೇಸ್ಟ್ ಬರುತ್ತೆ, ನಮಗೆ ವಡೆ ಡಬಲ್ ಟೇಸ್ಟ್ ಬರುತ್ತೆ ಇದನ್ನು ಹಾಕೋದ್ರಿಂದ. ಈಗ ನಾವು ಇದನ್ನು ಸ್ವಲ್ಪ ರುಬ್ಕೊಂಡು ಬರೋಣ. ಈಗ ನೋಡಿ, ನಾನು ಇದನ್ನು ರುಬ್ಕೊಂಡು ಬಂದೀನಿ. ಈ ರೀತಿ ತರಿ ತರಿಯಾಗಿರಬೇಕು. ಇವಾಗ ನಾವು ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಚಕ್ಕೆ ಕೂಡ ಅಷ್ಟೇ ಪುಡಿ ಪುಡಿ ಆಗಿರುತ್ತೆ. ಕೊತ್ತಂಬರಿ ಬೀಜ ಕೂಡ ಅಷ್ಟೇ, ನಮಗೆ ಕೊತ್ತಂಬರಿ ಕಾಳು ಅದು ಕೂಡ ಅಷ್ಟೇ ಪುಡಿ ಪುಡಿ ಆಗಿರುತ್ತೆ. ನಮಗೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಈ ರೀತಿ ಮಾಡ್ಕೊಂಡು ನೋಡಿ ನೀವು. ಪ್ರತಿ ಸರಿ ನೀವು ಇದೇ ರೀತಿ ಮಾಡ್ತೀರಾ, ಯಾವುದೇ ರೀತಿ ವಡೆ ಮಾಡಿದ್ರು ಕೂಡ ಇದನ್ನೇ ಫಾಲೋ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ.
ಈಗ ನಾವು ಓಪನ್ ಮಾಡಿ ನೋಡೋಣ ಕುಕ್ಕರ್ನ. ಬೆಂದಿದೆ ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ. ಒಂದು ನೋಡೋಣ ಆಮೇಲೆ. ನೋಡಿ, ನೀಟಾಗಿ ಬೆಂದಿದೆ ನಮಗೆ. ಇವಾಗ ನೀರು ತೆಗೆದುಬಿಟ್ಟು ನಾವು ಇದನ್ನು ನೀಟಾಗಿ ಎತ್ಕೊಳ್ಳೋಣ ಇದನ್ನು. ಈಗ ನೋಡಿ, ಇಷ್ಟ ಆಗಿದೆ ನಮಗೆ. ಸ್ವಲ್ಪ ಬಿಸಿ ತಣ್ಣಗಾಗಲಿ. ನೋಡಿ, ಮಧ್ಯದಲ್ಲಿ ದಿಂಡು ಕೂಡ ಮೆತ್ತಗಿರುತ್ತೆ, ಸ್ವಲ್ಪ ಬಿಸಿ ಇದೆ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನೆಲ್ಲ ನಾವು ಬಿಡಿಸ್ಕೋಬೇಕಾಗತ್ತೆ. ಈಗ ನಾವು ಇದನ್ನು ಸ್ವಲ್ಪ ತಣ್ಣಗಾಗ್ತಾ ಇದೆ, ಇದನ್ನು ನಾವು ಈ ರೀತಿ ಬಿಡಿಸ್ಕೊಳ್ಳೋಣ. ಒಳ್ಳೆ ಫಿಶ್ ನಮಗೆ ಕಬಾಬ್ ಅಂದರೆ ಚಿಕನ್ನಲ್ಲಿ ನಾವು ಮಾಡಿದ್ರೆ ಯಾವ ರೀತಿ ಬರುತ್ತೆ ವಡೆ, ಚಿಕನ್ನಲ್ಲಿ ಸ್ವಲ್ಪ ಜನ ಮಾಡೇ ಇಲ್ಲ ಇನ್ನು. ಸೊ ಚಿಕನ್ಗಿಂತ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ ನಮಗೆ. ಈ ರೀತಿ ಪೀಸ್ಗಳಾಗಿ ಮಾಡ್ಕೋಬೇಕು ನಾವು. ಈ ರೀತಿ ಸ್ವಲ್ಪ ಮ್ಯಾಶ್ ಮಾಡಿದ್ರೆ ಸಾಕು, ಲೇಯರ್ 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 ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಈ ರೀತಿ ಎಲ್ಲ ಬಿಚ್ಕೋಬೇಕಾಗತ್ತೆ. ಈ ಥರ ಎಲ್ಲ ತೆಕ್ಕೊಂಡು ನಾವು ಇದಕ್ಕೆ ಸೇರಿಸ್ಕೋಬೇಕು. ಈ ರೀತಿ ಮಾಡಿಕೊಂಡು ಸ್ವಲ್ಪ ಈಗ ಮ್ಯಾಶ್ ಮಾಡಿದ ತಕ್ಷಣ ಅದೆಲ್ಲ ಪೀಸ್ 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 ಆಗಿಬಿಡುತ್ತೆ, ಲೇಯರ್ ಲೇಯರ್ ಎಲ್ಲ ಬಂದ್ಬಿಡುತ್ತೆ. ಮಧ್ಯದಲ್ಲಿರೋ ದಿಂಡು ಮಾತ್ರ ತೆಗೆದುಬಿಡಿ, ಅದೇನು ಬೇಡ, ಯಾಕೆಂದರೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದೆ, ಮ್ಯಾಶ್ ಆಗುತ್ತೆ, ಬಟ್ ಆದರೆ ಅದು ಬೇಡ ನಮಗೆ. ನೋಡಿ, ಈ ರೀತಿ ತೆಕ್ಕೊಂಡ್ರೆ ಲೇಯರ್ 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 ಬಂದ್ಬಿಡುತ್ತೆ. ನೋಡಿ, ಈ ರೀತಿ ಲೇಯರ್ಸ್ ಬಂದ್ಬಿಡುತ್ತೆ. ಈ ರೀತಿ ಎಲ್ಲದನ್ನು ತೆಕ್ಕೊಳ್ಳೋಣ, ಈಸಿಯಾಗಿ ಬರುತ್ತೆ, ತುಂಬಾ ಏನು ಕಷ್ಟಪಡಬೇಕಂತ ಏನಿಲ್ಲ, ತುಂಬ ಈಸಿಯಾಗಿ ಇದನ್ನು ಬಿಡಿಸ್ಕೋಬೋದು ಈ ರೀತಿ. ಈಗ ನೋಡಿ, ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಎಷ್ಟೊಂದು ಆಗಿದೆ ನಮಗೆ, ಒಂದು ಬೌಲ್ ಫುಲ್ ಆಗಿದೆ. ಅಷ್ಟೊಂದು ಚೆನ್ನಾಗಿ ಅಷ್ಟೊಂದು ಜಾಸ್ತಿನೇ ಬಂದಿದೆ. ಚಿಕ್ಕದಾದರೂ ಪರವಾಗಿಲ್ಲ, ಹಲಸಿನ ಹಣ್ಣು ತುಂಬ ಜಾಸ್ತಿನೇ ಬರುತ್ತೆ. ಈ ರೀತಿ ಎಷ್ಟು ಚೆನ್ನಾಗಿ ಲೇಯರ್ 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 ಬಂದಿದೆ ನೋಡಿ. ನಮಗೆ ಈ ಚಿಕನ್ ಬೇಯಿಸ್ಬಿಟ್ಟು ಪೀಸ್ ಮಾಡಿದಾಗ ಯಾವ ಥರ ಬರುತ್ತೋ, ಅಥವಾ ಫಿಶ್ನ ಬೇಯಿಸ್ಬಿಟ್ಟು ಪೀಸ್ ಮಾಡಿದ್ರೆ ಯಾವ ಥರ ಬರುತ್ತೋ ಅದೇ ರೀತಿ ನಮಗೆ ಲೇಯರ್ ಲೇಯರ್ ನೀಟಾಗಿ ಬರುತ್ತೆ. ಸೊ ಇವಾಗ ನಾವು ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಒಂದು ಕಪ್ಪಷ್ಟು ಎತ್ಕೊಂಡಿದ್ದೀನಿ. ಸೊ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ನಾವಿದು ಬಾಯ್ಲ್ ಮಾಡುವಾಗ ಸಾಲ್ಟನ್ನು ಹಾಕಿದ್ವಿ. ಸೊ ಇವಾಗ ಸ್ವಲ್ಪ ನೋಡಿಕೊಂಡು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಉಪ್ಪಾಗ್ಬಿಡತ್ತೆ. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ನ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪ ಮಾತ್ರನೇ. ಈಗ ಇದನ್ನು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೋಡಿ, ಇದು ಚಿಕ್ಕದೇ ಆಗೋಯ್ತು ಬೌಲು, ಅಷ್ಟೊಂದು ಜಾಸ್ತಿ ಆಗೋಯ್ತು. ನಾನು ಕಮ್ಮಿ ಆಗುತ್ತೆ ಅಂದ್ಕೊಂಡೆ, ಫುಲ್ ಆಗೋಯ್ತು. ಸೊ ಇದರಲ್ಲೇ ಮಿಕ್ಸ್ ಮಾಡ್ಕೊತೀನಿ ನೋಡೋಣ. ಈ ರೀತಿ ನೀಟಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಈ ಬೌಲಲ್ಲಿ ಮಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಇನ್ನೊಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟಾಗಿದೆ ಅಂತ. ನಾವು ಒಂದು 20-30 ಜನ ತಿನ್ಬೋದು, ಅಷ್ಟು ಜನ ಅಷ್ಟೊಂದಾಗಿದೆ ಒಂದು ಜಾಕ್ ಫ್ರೂಟಿಂದ.
ಸಂಜೆ ಟೈಮು ಅಥವಾ ನೈಟ್ ಊಟಕ್ಕೆ ಆಗಲಿ, ಇಲ್ಲ ಯಾರಾದರೂ ಬಂದಾಗಲೇ ಆಗಲಿ, ನಮ್ಮ ಕಾಫಿ ಜೊತೆಲೇ ಆಗಲಿ, ಇದನ್ನು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದೊಂದು ಹೊಸ ಡಿಶ್ಶು, ಸೊ ಇನ್ನೂ ಯಾರೂ ಮಾಡೇ ಇರಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಫಸ್ಟೇ ನೀರು ಹಾಕ್ದೇನೆ ಎಲ್ಲದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಏಕೆಂದರೆ ನಾವು ಹಾಕಿರೋದು ಸ್ವಲ್ಪ ರುಬ್ಬಿಟ್ಟು ಹಾಕಿರ್ತೀವಿ, ಹಾಗೆ ಆನಿಯನ್ಸಲ್ಲೂ ನೀರಿರುತ್ತೆ, ಹಾಗೆ ಜಾಕ್ ಫ್ರೂಟು ಅಂದರೆ ಹಲಸಿನ ಹಣ್ಣು, ಹಲಸಿನಕಾಯಿಯಲ್ಲೂ ಕೂಡ ನೀರಂಶ ಇರುತ್ತೆ, ಬೇಯಿಸಿರ್ತೀವಲ್ಲ, ಸೊ ಅದರೊಳಗಡೆ ನೀರಿರುತ್ತೆ ಸ್ವಲ್ಪ. ಹಾಗಾಗಿ ಹಿಟ್ಟನ್ನು ಹಾಕಿದಾಗ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ ಫಸ್ಟೇ. ನೋಡಿ, ನಾನು ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದಾಗ ನೋಡಿ ಆಲ್ಮೋಸ್ಟ್ ನಮಗೆ ಇಷ್ಟು ಉಂಡೆ ಕಟ್ಟೋದ ರೀತಿ ಬರ್ತಾಯಿದೆ. ಇದಕ್ಕೆ ನಾವಿನ್ನೊಂದು ಸ್ವಲ್ಪ ಹಿಟ್ಟನ್ನು ಬಳಸ್ಕೋಬೇಕಾಗತ್ತೆ. ಸ್ವಲ್ಪನೇ ಹಾಕ್ಕೊಂಡಿದ್ದೀವಲ್ಲ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಬೌಲ್ ತೊಗೊಂಡಿರೋದ್ರಲ್ಲಿ ಇನ್ನೂ ಇದೆ, ಮುಕ್ಕಾಲು ಬೌಲ್ ಒಂದು ಬೌಲ್ ಅಷ್ಟು ಇಡ್ಸುತ್ತೆ ನೋಡಿ. ಇಷ್ಟಕ್ಕೆ ಏನು ತುಂಬ ಏನು ಇಡ್ಸಲ್ಲ. ಸ್ವಲ್ಪ ನೀರನ್ನು ಸ್ವಲ್ಪ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ, ಜಾಸ್ತಿ ಬೇಡ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ನೀಟಾಗಿ ಉಂಡೆ ಕಟ್ಟೋ ರೀತಿ ಚೆನ್ನಾಗಿ ಬರಬೇಕು. ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಹೋಗೋಣ. ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಸೇರಿಸ್ಬೇಕು. ಇವಾಗ ಅದಕ್ಕಿಂತ ಮುಂಚೆ ನಾವು ಆಯಿಲ್ ಬಿಸಿಗೆ ಇಟ್ಕೊಳ್ಳೋಣ. ಈಗ ಸ್ಟವ್ನ ಆನ್ ಮಾಡಿಕೊಂಡು ನಾನು ಆಯಿಲ್ ಇಟ್ಕೋತಾ ಇದ್ದೀನಿ. ಈಗ ಆಯಿಲ್ ಬಿಸಿ ಆಗಲಿ. ಯಾಕೆ ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡಿದ್ದು ಅಂದರೆ ನೋಡಿ, ಇದರಲ್ಲಿ ನಾವು ಲಾಸ್ಟಲ್ಲಿ ಅಂದರೆ ನಾವೆಲ್ಲ ಕಲಿಸ್ಕೊಂಡು ಲಾಸ್ಟಲ್ಲಿ ನಾವು ಇದರಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ರವೆ ಹಾಕ್ಕೋಬೇಕು. ರವೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೋಡಿ, ಸ್ವಲ್ಪ ರವೆ ಹಾಕ್ಕೊಂಡು ಈ ರೀತಿ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಗರಿ ಗರಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾವು ಫಸ್ಟೇ ಹಾಕ್ಬಿಟ್ರೆ ರವೆ ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ, ಜಾಸ್ತಿ ಸಾಫ್ಟ್ ಆಗಬಾರ್ದು ನಮಗೆ, ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೋಬೇಕು ರವೆನ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ಕರೆಕ್ಟಾಗಿ ಅದ ನೋಡ್ಕೊಳ್ಳಿ, ನಮಗೆ ಈ ರೀತಿ ಉಂಡೆ ಕಟ್ಟೋದಕ್ಕೆ ಬರಬೇಕು. ಈ ರೀತಿ ಅಲ್ಲಿವರೆಗೂ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಾಕ್ಕೋಬೇಕು. ರವೆ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದು ರೆಡಿಯಾಗಿದೆ. ಆಯಿಲ್ ಬಿಸಿ ಆಗಿದ ತಕ್ಷಣ ಹಾಕೊಂಬಿಡೋಣ. ನೋಡೋಣ ಆಯಿಲ್ ಬಿಸಿ ಆಗಿದೆಯಾ ಇಲ್ಲ ಅಂತ ಸ್ವಲ್ಪ ಟೆಸ್ಟ್ ಮಾಡೋಣ. ಆಯಿಲು ಬಿಸಿಯಾಗಿದೆ. ಈಗ ಹೈ ಫ್ಲೇಮಿಂದ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲಿ. ತುಂಬ ಹೈ ಫ್ಲೇಮ್ ಇಟ್ಕೋಬೇಡಿ.
ಈಗ ನಾವು ಉಂಡೆ ಮಾಡ್ಕೊಳ್ಳೋಣ. ಎಷ್ಟೆಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಈ ರೀತಿ ಚೆನ್ನಾಗಿ, ಇಲ್ಲ ನಿಮಗೆ ಒಂದು ಪೇಪರ್ ತಗೊಂಡು ಅದ್ರ ಮೇಲಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಹೀಗೇನೆ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಮತ್ತೆ ಪೇಪರು ಅದೆಲ್ಲ ಬೇಕಾಗಿಲ್ಲ ಇದಕ್ಕೆ. ಸ್ವಲ್ಪ ನಾವು ಈ ರೀತಿ ಕೈಯಲ್ಲಿ ಉಂಡೆ ಮಾಡಿ ಈ ರೀತಿ ತಟ್ಬಿಟ್ಟು ಸ್ವಲ್ಪ ಈ ರೀತಿ ಈ ಪ್ಲೇಸಿಂದ ನಾವು ಚೆನ್ನಾಗಿ ತಟ್ಟಬೇಕು. ಈ ರೀತಿ ಸ್ವಲ್ಪ ತಟ್ಟಿದ್ರೆ ಸಾಕು, ಈ ರೀತಿ ನಮಗೆ ಒಂದೇ ಸಮ ಬರುತ್ತೆ ನೋಡಿ ಈ ಥರ. ಈಗ ಆಯಿಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಆಯಿಲು ತುಂಬ ಬಿಸಿಯಾಗಿರುತ್ತೆ, ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ನಾವು ಸ್ವಲ್ಪ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳೋದ್ರಿಂದ ಒಳಗಡೆ ನೀಟಾಗಿ ನಮಗೆ ಬೆಂದಿರುತ್ತೆ. ಆಲ್ರೆಡಿ ನಾವು ಬೇಯಿಸ್ಬಿಟ್ಟೆ ಹಾಕಿದ್ದೀವಿ, ಆದರೆ ನಾವು ಈ ಕಡಲೆಬೇಳೆ ಇದೆಲ್ಲ ಹಾಕಿದ್ದೀವಲ್ಲ, ಸೊ ಅದು ಕೂಡ ನೀಟಾಗಿ ನಮಗೆ ಚೆನ್ನಾಗಿ ಇದಾಗುತ್ತೆ. ಇಲ್ಲಾಂದರೆ ಒಳಗಡೆ ಒಂದು ರೀತಿ ಹಸಿ ಹಸಿ ಥರ ಇರೋ ಥರ ಫೀಲ್ ಬರುತ್ತೆ. ಒಳಗಡೆಯಿಂದ ನೀಟಾಗಿ ನಮಗೆ ಬೇಯಬೇಕು ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಇದನ್ನು ಬಾಯ್ಲ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ತಪ್ಪದೇ ಈ ರೀತಿ ಒಂದ್ಸರಿ ಮಾಡ್ಕೊಳ್ಳಿ, ಫ್ಯಾನ್ಸ್ ಆಗಿಬಿಡ್ತಾರೆ ನಿಮಗೆ, ಅಷ್ಟು ಟೇಸ್ಟ್ ಇರುತ್ತೆ. ಇದರಲ್ಲಿ 3 ಸೀಕ್ರೆಟ್ ನಮಗೆ ಇರುತ್ತೆ. ಒಂದು, ನಾವು ಇದನ್ನು ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಚಕ್ಕೆ, ಲವಂಗ, ಚಕ್ಕೆ ಹಾಗೆ ಶುಂಠಿ ಎಲ್ಲ ಹಾಕ್ಕೋಬೇಕು. ಸ್ವಲ್ಪ ಶುಂಠಿ ಚಕ್ಕೆ ಹಾಕ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಫ್ಲೇವರು. ಆಮೇಲೆ ಕೊತ್ತಂಬರಿ ಕಾಳು ಅದೊಂದು 2 ಟೇಬಲ್ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನ್, ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಹಾಗೆ ಲಾಸ್ಟಲ್ಲಿ ನಾವು ರವೆ ಕೂಡ ಅಷ್ಟೇ ಫಸ್ಟೇ ಹಾಕ್ಕೋಬಾರ್ದು, ಅದು ಲಾಸ್ಟಲ್ಲಿ ಹಾಕ್ಕೋಬೇಕು. ಆವಾಗ ನಮಗೆ ಸ್ವಲ್ಪ ಗರಿ ಗರಿನೇ ಬರುತ್ತೆ ಸ್ವಲ್ಪ. ಇಲ್ಲ ಫಸ್ಟೇ ಹಾಕ್ಕೊಂಡ್ಬಿಟ್ರೆ ಸಾಫ್ಟ್ ಆಗಿಬಿಡುತ್ತೆ, ಆವಾಗ ನಮಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದು ಲಾಸ್ಟಲ್ಲಿ ಇನ್ನೇನು ನಾವು ವಡೆ ಹಾಕ್ತೀವಿ ಆಯಿಲ್ಗೆ ಅನ್ನೋ ಟೈಮಲ್ಲಿ ಹಾಕ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ಒಂದು ಕೂಡ ಹಾಗೆ ಸಪ್ರೇಟ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ. ಎಲ್ಲ ಒಂದಕ್ಕೊಂದು ಹಾಕಿರೋ ಮಸಾಲೆ ನೀಟಾಗಿ ಇಟ್ಕೊಂಡಿರತ್ತೆ, ಅಷ್ಟು ಚೆನ್ನಾಗಿರತ್ತೆ. ಈಗ ಆಗಿರೋದು ಒಂದೊಂದೇ ನಿಧಾನಕ್ಕೆ ತಿರುಗ್ಸಾಕೊಳ್ಳೋಣ. ಎಷ್ಟು ಚೆನ್ನಾಗಿ ಆಗ್ತಾಯಿದೆ ನೋಡಿ. ಫಸ್ಟ್ ಹಾಕಿದ ತಕ್ಷಣ ಸೌಟ್ ಹಾಕಿ ತಿರುಗ್ಸೋದಕ್ಕೆ ಹೋಗ್ಬೇಡಿ, ನೋಡಿ ಹಾಕಿ ಬಿಟ್ಬಿಡಿ. ನೋಡಿ ನಾನು ಫಸ್ಟೇ ಹಾಕಿದ್ದೆ ಒಂದು ಬಿಸಿ ಆಯಿಲಲ್ಲಿ, ನೋಡಿ ಯಾವ ಥರ ಬಂದಿದೆ. ಇದು ಇನ್ನೊಂದು ಸ್ವಲ್ಪ ಬೇಯಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಆವಾಗ ಬೇಗನೂ ಆಗುತ್ತೆ, ಚೆನ್ನಾಗೂ ಬೇಯುತ್ತೆ. ಹಾಗೆ ನಾವು ಹಾಕಿದಾಗ ಅದು ಕೆಳಗಡೆನೇ ಇರುತ್ತೆ, ಅದು ಚೆನ್ನಾಗಿ ಆಗಿದೆ ಅಂದಾಗ ಅಷ್ಟೇ ಮೇಲೆ ಬರುತ್ತೆ. ನೋಡಿ ನಾನು ಹಾಕಿರೋವೆಲ್ಲ ಕೆಳಗಡೆ ಇದೆ, ಇದು ಫಸ್ಟ್ ಹಾಕಿರೋದು ಮಾತ್ರನೇ ಮೇಲೆ ಬಂದಿದೆ. ಸೊ ಇದು ಮಾತ್ರನೇ ಆಗಿರೋದು. ಇವಾಗ ಇದನ್ನು ಎತ್ಕೊಂಡ್ಬಿಡೋಣ. ಇಷ್ಟ ಆದರೆ ಸಾಕಾಗುತ್ತೆ ನಮಗೆ.
ನೋಡಿ, ಇಷ್ಟಾಗಬೇಕು. ತುಂಬ ಕಲರ್ ಚೇಂಜ್ ಆಗೋದೇನು ಬೇಡ ಇದು, ಯಾಕೆಂದರೆ ಎಲ್ಲ ಬೆಂದಿರುತ್ತೆ ಒಳಗಡೆ, ಬೇಯಿಸಿರೋದೇ ಹಾಕಿರ್ತೀವಲ್ಲ, ಹಾಗಾಗಿ ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಬೆಂದಿದ್ರೆ ಚೆನ್ನಾಗಿ ಫ್ರೈ ಆಗಿದ್ರೆ ಒಂದೊಂದೇ ನೀಟಾಗಿ ಮೇಲೆ ಬರ್ತಾ ಇರುತ್ತೆ ನಿಧಾನಕ್ಕೆ, ಅದು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಇಲ್ಲಾಂದರೆ ತಳದಲ್ಲೇ ಇದೆ ಅಂದರೆ ಅದು ಅಷ್ಟು ಬೆಂದಿಲ್ಲ ಅಂತ ಸ್ವಲ್ಪ ಹೊತ್ತು ಬಿಡ್ಬೇಕು ನಾವು. ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹಾಗೆ ಅದೇ ಮೇಲೆ ಬರುತ್ತೆ. ಸ್ವಲ್ಪ ಉಲ್ಟಾ ಮಾಡ್ತಾ ಇರಬೇಕು, ಸೀದಾ ಇರೋದು ನೋಡಿ ಈ ಥರ ಒಂದು ಉಲ್ಟಾ ಸೀದಾ ಈ ಥರ ಮಾಡ್ತಾ ಇದ್ರೆ ಎರಡು ಸೈಡು ಚೆನ್ನಾಗಿ ಬೇಯುತ್ತೆ. ಈಗ ನೋಡಿ, ಇದು ರೆಡಿಯಾಗಿದೆ. ನೋಡಿ, ಇಷ್ಟು ಚೆನ್ನಾಗಿ ಬರಬೇಕು. ಇಷ್ಟು ಕಲರ್ ಚೇಂಜ್ ಆದ್ರೇ ನಮಗೆ ಅದು ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ರವೆ ಕೂಡ ನೀಟಾಗಿ ನಮಗೆ ಗರಿ ಗರಿಯಾಗಿ ಇರೋದಕ್ಕೆ ಇದು ಮಾಡುತ್ತೆ. ಸೊ ನಮಗೆ ಇಷ್ಟ ಆದರೆ ಸಾಕು. ಈ ಸ್ಟೇಜಲ್ಲಿ ನಾವು ತೆಕ್ಕೊಂಡ್ಬಿಡ್ಬೇಕಾಗತ್ತೆ. ಇನ್ನೂ ಸ್ವಲ್ಪ ನಿಮಗೆ ಗರಿ ಗರಿಯಾಗಿ ಇನ್ನೂ ರೋಸ್ಟ್ ಆಗಬೇಕು ಅಂದರೆ, ತುಂಬಾ ಗಟ್ಟಿಯಾಗಬೇಕು ನಮಗೆ, ತುಂಬ ರೋಸ್ಟ್ ಆಗಿರಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಕೂಡ ಬಿಡ್ಬೋದು, ಅದೇನು ಸೀದೋಗಲ್ಲ. ಸೊ ನಂಗೆ ಇಷ್ಟು ಸಾಕು ಅನಿಸುತ್ತೆ, ಅದಕ್ಕೆ ಹಾಗಾಗಿ ನಾನು ಇಷ್ಟು ತೆಕ್ಕೋತಾ ಇದ್ದೀನಿ. ನಮಗೆ ಇದಕ್ಕೆ ಬೇಕಾದರೆ ನೀವು ಕಡಲೆ ಬೀಜ ಅದನ್ನು ಸ್ವಲ್ಪ ಎರಡೆರಡು ಪೀಸಾಗಿ ಮಾಡಿಕೊಂಡು ತರಿ ತರಿಯಾಗಿ ನೀವು ಹಾಕ್ಕೋಬೋದು. ನೋಡಿ, ಆಯಿಲಲ್ಲಿ ಏನೂ ಕೂಡ ಬಿಟ್ಕೊಂಡಿಲ್ಲ, ಅಷ್ಟು ಕ್ಲಿಯರಾಗೇ ಇದೆ, ಅಷ್ಟು ನೀಟಾಗಿ ಬರುತ್ತೆ, ಯಾವುದನ್ನು ಸಪ್ರೇಟ್ ಸಪ್ರೇಟ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಷ್ಟಾದರೆ ಸಾಕು, ಈಗ ಎತ್ಕೊಂಡ್ಬಿಡೋಣ. ಹೀಗೇನೆ ನಾವು ಎಲ್ಲದನ್ನು ಮಾಡ್ಕೊತಾ ಹೋಗೋಣ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಒಂದ್ಸರಿ ನಾವು ಈ ಥರ ಕಲಸಿಟ್ಕೊಂಡ್ಬಿಟ್ರೆ ಎಲ್ಲ ಹಾಕಿ ಆಮೇಲೆ ಒಂದು ಬೇಕಂದಾಗ ಬೇಕಂದಾಗ ಹಾಗೆ ಮಾಡ್ಕೊಂಬಿಡ್ಬೇಕು. ಹಾಗೆ ನಾವು ಇದನ್ನು ಬೆಳಗ್ಗೆ ಮಾಡಿ ಸಂಜೆ ಮಾಡ್ಕೋತೀವಿ, ರೆಡಿ ಮಾಡಿ ಇಟ್ಕೊಂಡು, ಅಥವಾ ಸಂಜೆ ಮಾಡಿ ಬೆಳಗ್ಗೆ ಮಾಡ್ಕೋತೀವಿ ಅಂದರೆ ಸ್ವಲ್ಪ ನೀರು ಬಿಟ್ಕೊಂಡ್ಬಿಡತ್ತೆ. ಯಾಕೆ ಅಂದರೆ ನಾವು ಇದರಲ್ಲಿ ಆನಿಯನ್ಸ್ ಹಾಕಿರ್ತೀವಿ. ನೀವು ಆನಿಯನ್ಸ್ ಒಂದು ಸ್ಕಿಪ್ ಮಾಡಿಕೊಂಡು ನೀವು ಹಾಕ್ಕೊಳ್ಳೋದ್ರಿಂದ ಬೇಕಂದರೆ ನೀವು ತುಂಬ ಹೊತ್ತು ನಮಗೆ ಟೈಮ್ ಇರಲ್ಲ, ಫಸ್ಟೇ ಮಾಡ್ಕೊಂಡು ಇಟ್ಕೋಬೋದಾ ಅಂದ್ಕೊಂಡ್ರೆ ನೀವು ಆನಿಯನ್ಸ್ ಹಾಕ್ಬಾರ್ದು, ಸ್ಕಿಪ್ ಮಾಡ್ಕೊಳ್ಳಿ ಆನಿಯನ್ಸ್. ಸೊ ಆವಾಗಷ್ಟೇ ಜಸ್ಟ್ ಮಾಡ್ಕೋಬೇಕು ಅಂದರೆ ಆನಿಯನ್ಸ್ ಹಾಕ್ಕೊಳ್ಳಿ. ಇಲ್ಲ ನಮಗೆ ಇವಾಗ ಮಾಡಿ ಬೆಳಗ್ಗೆ ಮಾಡ್ಕೋಬೋದು, ಅಥವಾ ಬೆಳಗ್ಗೆ ಮಾಡಿಟ್ಟು ಸಂಜೆ ಮಾಡ್ಕೋಬೋದು ಕಾಫಿ ಟೈಮ್ಗೆ, ಫ್ರೀ ಟೈಮಲ್ಲಿ ಅಂತ ಅಂದ್ಕೊಳ್ಳೋರಿದ್ದರೆ ಆನಿಯನ್ಸ್ ಸ್ಕಿಪ್ ಮಾಡ್ಕೊಳ್ಳಿ. ಆಗ ಅದು ನೀರು ಬಿಟ್ಕೊಳ್ಳಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಇರುತ್ತೆ. ಆನಿಯನ್ಸ್ ಮಾತ್ರ ಅದು ನೀರು ಬಿಟ್ಬಿಟ್ರೆ ಏನಾಗುತ್ತೆ ಅಂದರೆ ನಮಗೆ ಉಂಡೆ ಕಟ್ಟೋದಕ್ಕೂ ಆಗಲ್ಲ, ಆಮೇಲೆ ಅದು ರವೆ ಎಲ್ಲ ಇದಾಗ್ಬಿಡುತ್ತೆ. ರವೆ ನೀವು ಮಾಡುವಾಗ ಅಷ್ಟೇ ಹಾಕೋಬೇಕಾಗತ್ತೆ. ಫಸ್ಟೇ ನೀವು ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆ್ಯಡ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಒಂಥರ ಜಿಗಿ ಬಂದ್ಬಿಡುತ್ತೆ. ಅಂದರೆ ನಾವು ಬಾಯಲ್ಲಿ ಇಟ್ಕೊಂಡು ಕಚ್ಚುವಾಗ ಪೀಸ್ ಆಗೋದಿಲ್ಲ, ಎಳಿಬೇಕಾಗತ್ತೆ ನೀವು ಬಾಯಲ್ಲಿ ಇಟ್ಕೊಂಡು, ರಬ್ಬರ್ ಥರ ಆಗ್ಬಿಡತ್ತೆ ರವೆ ಫಸ್ಟೇ ಹಾಕ್ಕೊಳ್ಳೋದ್ರಿಂದ. ಸೊ ನಾವು ಆ ಲಾಸ್ಟಲ್ಲಿ ಹಾಕ್ಕೊಂಡ್ರೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ.
ಸೊ ನಾನು ಇನ್ನೂ ಒಂದು ರೌಂಡ್ ಹಾಕ್ಕೊಂಡು ಮಾಡ್ತೀನಿ ನೋಡಿ. ತುಂಬಾ ಜಾಸ್ತಿ ಹಾಕೋದೇನು ಬೇಡ, ಒಂದು 4-5 ಹಾಕ್ಕೊಂಡ್ರೆ ಸಾಕು. ನಮಗೆ ಬಾಣಲಿ ಎಷ್ಟು ಇಡ್ಸುತ್ತೋ ಅಷ್ಟನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ಅಂದರೆ ಬೇಯೋದಕ್ಕೆ ಜಾಗ ಇರೋದಿಲ್ಲ. ಅದಕ್ಕೆ ನಮ್ಗೆ ಅದಕ್ಕೆ ಎಷ್ಟು ಅನಿಸುತ್ತೋ ಫ್ರೀಯಾಗಿ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನಿಮಗೆ ಸ್ವಲ್ಪ ನಾವು ಚಿಲ್ಲಿ ಅದೆಲ್ಲ ಮಿಕ್ಸಿ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ನೀವು ಚಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳೋದು ಬೇಡ ಅಂದರೆ ಮಿಕ್ಸಿ ಮಾಡಿ ಕೂಡ ಹಾಕ್ಕೋಬೋದು. ಹಾಗೆ ರೆಡ್ ಚಿಲ್ಲಿ ಪೌಡರ್ ಕೂಡ ನೀವು ಸೇರಿಸ್ಕೋಬೋದು ಚಿಲ್ಲಿ ಬದಲು. ಇಲ್ಲ ಸ್ಪೈಸಿಯಾಗಿ ಬೇಕು ಅಂದರೆ ಎರಡು ಕೂಡ ಸೇರಿಸ್ಕೋಬೋದು, ನೋಡಿಕೊಂಡು ಸೇರಿಸ್ಕೊಳ್ಳಿ. ಮಕ್ಕಳೆಲ್ಲ ತಿನ್ನೋದ್ರಿಂದ ಖಾರ ಆಗುತ್ತೆ ಅಂತ ಅಂದ್ಕೊಳ್ಳೋರು ಸ್ವಲ್ಪ ಈ ಹಸಿಮೆಣಸಿನ್ಕಾಯಿನೇ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದು ಆಯಿಲಲ್ಲೆಲ್ಲ ಫ್ರೈ ಆಗಿಬಿಡುತ್ತೆ. ಕಮ್ಮಿನೇ ಹಾಕಿರ್ತೀವಿ, ಹಾಗಾಗಿ ಆಯಿಲಲ್ಲಿ ಫ್ರೈ ಆಗಿರುತ್ತೆ. ಸೊ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಫ್ರೈ ಆಗ ನಮಗೆ ಹಸಿದೆ ಚಿಲ್ಲಿ ಪೌಡರು ಎಲ್ಲ ಇರುತ್ತಲ್ವ, ಹಾಗಾಗಿ ಖಾರ ಜಾಸ್ತಿ ಆಗಿಬಿಡುತ್ತೆ. ನೀವು ಬೇಕಂದರೆ ಗೋಡಂಬಿ ಹಾಕ್ಕೋಬೋದು, ಕಡಲೆ ಬೀಜ ಹಾಕ್ಕೋಬೋದು. ಸೊ ನೀವು ಈ ಥರ ನಿಮ್ಗೆ ಏನಾದರೂ ಅದಕ್ಕೆ ಆ್ಯಡ್ ಮಾಡ್ಕೋಬೋದು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ಚಿಕನ್ ಕೂಡ ನೀವು ಸೇರಿಸಿ ಕೂಡ ಮಾಡ್ಕೋಬೋದು. ಚಿಕನ್ ಬಾಯ್ಲ್ ಮಾಡಿ ಅದನ್ನು ಪೀಸ್ ಪೀಸಾಗಿ ಮಾಡ್ಕೊಂಡು ಕೂಡ ನೀವು ವಡೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಚಿಕನ್ ಪಕೋಡ ಮಾಡಿ ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಸ್ವಲ್ಪ ಹಳೆ ವಿಡಿಯೋನೇ ಆಗೋಗಿದೆ, ಬೇಕಾದರೆ ಯಾರಿಗಾದ್ರೂ ಅಲ್ಲಿ ಹೋಗಿ ನೋಡ್ಬೋದು. ಚಿಕನ್ ಪಕೋಡ ತುಂಬಾ ಚೆನ್ನಾಗಿ ಬರುತ್ತೆ, ಅದು ಕೂಡ ಅಷ್ಟೇ ಸೇಮ್ ಇದು ಅದಕ್ಕಿಂತ ಡಬಲ್ ಟೇಸ್ಟೇ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಜಾಕ್ ಫ್ರೂಟಲ್ಲಿ ವೆಜ್ ತಿನ್ನೋರೆಲ್ಲ ಈ ರೀತಿ ಮಾಡ್ಕೋಬೋದು. ಸೊ ನಾನ್ ವೆಜ್ ತಿನ್ನೋರು ಎಲ್ಲ ಯಾವ ರೀತಿ ಎಲ್ಲ ತಿಂತಾರೆ, ವೆಜ್ ತಿನ್ನೋರಿಗೆಲ್ಲ ಸ್ವಲ್ಪ ಈ ರೀತಿ ನಾವು ಜಾಕ್ ಫ್ರೂಟಲ್ಲಿ ಕೂಡ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಈ ಬ್ರಾಹ್ಮಣ್ಸು ಅಯ್ಯಂಗರ್ಸ್ ಯಾರಾದರೂ ತಿನ್ನಬೇಕು ಅಂದರೆ ಈ ರೀತಿ ಜಾಕ್ ಫ್ರೂಟಲ್ಲಿ ಕೂಡ ಮಾಡ್ಕೊಂಡು ತಿನ್ಬೋದು. ಅವರು ಶುಂಠಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ರೆಡಿಯಾಗಿದೆ. ಇವಾಗ ನಾನು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿದೆ ನೋಡಿ, ನಮಗೆ ಸೌಂಡಲ್ಲೇ ಗೊತ್ತಾಗುತ್ತೆ ಗರಿ ಗರಿಯಾಗಿದೆಯಾ ಇಲ್ವಾ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ನೀವು ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.